ಏನು ಹೇಳ್ತೀರಾ ಸರ್, ಶಿವಕುಮಾರ್ ನಾಟಿಕರ್ ಅವರ ಹೋರಾಟ ನ್ಯಾಯಯುತವಾಗಿರ್ತಕ್ಕಂಥ ಹೋರಾಟ ಅನಿಸುತ್ತಾ ನಿಮಗೆ?
ಸತ್ಯ ಸರ್, ನ್ಯಾಯಯುತವಾಗಿ ಅದು.
ಹಾಂ ಹಾಂ ಯಾಕೆ ನ್ಯಾಯಯುತ ಅನಿಸುತ್ತೆ ನಿಮಗೆ?
ಸರ್, ಇಲ್ಲಿ ನಮ್ಮಲ್ಲಿ ಅಫ್ಜಲ್ಪುರ ತಾಲೂಕಿನಲ್ಲಿ ಸುಮಾರು ಏನು ಇದು ಮಣೂರ ಹಿಡ್ಕೊಂಡು ಪೂರ ಏನು ನೀರಿಂದ ಈ ಕಡೆ ಪೂರ ಜೇವ್ರಿತನ ಭಾಳ ದನಕ್ಕಾಗಲಿ ಕರುಗಳಲ್ಲಿ ಸ್ವಲ್ಪ ಇವರು ಹೋರಾಟ ಮಾಡೋದು ಎಷ್ಟು ಸತ್ಯಪ್ಪ ಅಂದ್ರೆ 100ಕ್ಕೆ 100 ಸತ್ಯ.
ನಿದ್ದೆ ಬಂದಿಲ್ವಾ ಸರ್ ನಿಮಗೆ? ರಾತ್ರಿ 12 ಗಂಟೆ ಆಗಿದೆ.
ಇಲ್ಲ ಸರ್, ಯಾಕಪ್ಪ ಅಂದ್ರೆ ಇದು ಒಂದು ಏನು ಹೋರಾಟ ಹಾಕೊಂಡು ಇವತ್ತಿಗೆ 5 ದಿವಸ ಆಯಿತು.
ಯಾಕೆ?
ಇದು ಎಷ್ಟು ಒಳ್ಳೆತನ ಆತಂತ ಹೇಳಿ ನಾವು ಅಷ್ಟೇ ಅಂತಲ್ರಿ, ಇನ್ನೇ ಜಸ್ಟ್ ನೀವು ಬರೋದಕ್ಕೆ ಹೋಗ್ಯದ ಮಂದಿ ಸುಮಾರು ಇಲ್ಲಿ ಒಂದು 100 ಮಂದಿ ಇದ್ದೆವು.
ಹ್ಞೂ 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 ಅಂದರೆ ಅವ್ರ ಹೋರಾಟ ನ್ಯಾಯಯುತವಾಗಿದೆ ಅಂತ ಹೇಳಿದ್ದೀರಿ, ಯಶಸ್ವಿ ಆಗುತ್ತೆ ಅಂತೀರಾ ಮತ್ತೆ?
ಸತ್ಯ ಸರ್, ನ್ಯಾಯಯುತವಾಗಿ. ಯಶಸ್ವಿ ಆಗ್ಲಿಪ್ಪ ಅಂದ್ರೆ ಬಿಡಲ್ಲ ಸರ್ ಅವರು, ಅಷ್ಟು ಗಟ್ಟಿತನ ಅವ್ರ ಬಲ್ಲಿ ಅದ.
ಹಾಂ ಹಾಂ
ಈಗ ಎತ್ತಲ್ಲ ಅವರು ನಾವು ಸೇಮ್ ಏಜ್ ಇರ್ಬೋದು ಹೆಚ್ಚಕಮ್ಮ, ಅವ್ರು ಯಾವತ್ತೂ ಅದಕ್ಕೆ ಬಿಡಲ್ಲ, ಹಿಡಿದ್ರಂದ್ರೆ ಫಸ್ಟ್ ಹೋಗಿ ಹಿಡಿಯಲ್ಲ.
ಹಾಂ ಹಾಂ ಹ್ಞೂ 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 ಈಗ ಶಿವಕುಮಾರ್ ನಾಟಿಕರ್ ಅವರು ಇದಕ್ಕೂ ಮುಂಚೆ ಹಲವು ಹೋರಾಟಗಳನ್ನು ಮಾಡಿದ್ದಾರೆ, ನೋಡಿದ್ದಾರೆ ಜನ.
ಇದು ಸತ್ಯ ಸರ್.
ಆದರೆ ಈ ಹೋರಾಟ ಸಾಕಷ್ಟು ವಿಭಿನ್ನವಾಗಿ ಕಾಣಿಸ್ತಾ ಇದೆ. ಚುನಾವಣೆ ಸಂದರ್ಭದಲ್ಲಿ ಅವರು ಯಾವುದೇ ರೀತಿಯಾಗಿರ್ತಕ್ಕಂಥ ರಾಜಕೀಯ ಮಾಡದೆ ಕೂತ್ಕೊಂಡಿದ್ದಾರೆ 5 ದಿವಸಗಳ ಕಾಲ. ಅದಕ್ಕೆ BJP, Congress, JDS ಎಲ್ಲ ಪಕ್ಷದವ್ರು ಬರ್ತಾ ಇದ್ದಾರೆ. ಇದ್ರ ಮರ್ಮ ಏನಂತೀರಿ ಮತ್ತೆ?
ಸರ್, ಎಲ್ಲ ಪಕ್ಷದವ್ರು ನೀರು ಬೇಕಲ್ಲ,
<laughs>
ಇದು ಪಕ್ಷಾತೀತವಾಗಿ ಬಂದಿಲ್ಲ ಸರ್ ಇದು.
ಅಂದ್ರೆ ಇವ್ರು ಬಡದೆ ಬೀಸಿದ್ದೀರಾ ಅಂತೀರಾ ಮತ್ತೆ?
ಇಲ್ಲ ಸರ್, ಇವಾಗ ಎಲ್ಲ ಎಲ್ಲ ಜಾತಿಯವರಿಗೂ ಬೇಕು, ಎಲ್ಲ ಧರ್ಮದವ್ರಿಗೂ ಬೇಕು, ಎಲ್ಲ ಪಕ್ಷಾತೀತರಿಗೂ ಬೇಕು.
ಹಾಂ ಹಾಂ ಹ್ಞೂ ಹ್ಞೂ
ಇದು ಯಾಕಪ್ಪ ಅಂದ್ರೆ ಇದು ಭೀಮಾ ನದಿ ನೀರು ಒಂದು ಮನಿನೇ ಅವರು ಫಸ್ಟ್ ಆಫ್ ಆಲ್ ಹೇಳಿದ್ರು, ಇದು ನಾವು ಹಿಂಗೆ ಬಿಟ್ಕೊತ ಹೋದ್ರೆ ನಾಳೆ ಏನಪ್ಪ ಅಂದ್ರೆ ಬುಕ್ಕದಲ್ಲಿ ಮುಂದಿನ ನಮ್ಮ ಮಕ್ಕಳು ನೋಡ್ತಾರೆ.
ಹ್ಞೂ ಹಾಂ ಹಾಂ
ಈ ಸದ್ ಇಲ್ಲೇ ಆಗ್ಯಾವ ಸರ್ ನಮ್ಮಲ್ಲಿ. ಈಗ ಈ ಗೌರ್ ಹಿಡ್ಕೊಂಡು ಹೊಲನೇ ಆಲಾಗತ್ತವ ಬೋರಿ ಬಿಟ್ಟರೆ ಅದೇ ರೀತಿ ಹೊಳಿನೂ ಹೊಲನೇ ಆಗ್ಬಿಡ್ತದೆ.
ಹ್ಞೂ ಹ್ಞೂ
ಅಲ್ಲಿ ನೀರನ್ನು ಸಿಗಲ್ಲ, ಮಣ್ಣು ಸಿಗಲ್ಲ, ಬರೀ ಮಣ್ಣು ಇಟ್ಟೆ ಸಿಗ್ತದೆ, ಕಂಟಿ ಇಟ್ಟೆ ಇರ್ತದೆ ನೋಡ್ರಿ.
ಹ್ಞೂ ಹ್ಞೂ ಅಂದರೆ ನಿಮ್ಮ ಬೆಂಬಲ ಸಂಪೂರ್ಣವಾಗಿ ಇರುತ್ತೆ ಅವರಿಗೆ.
ಆ ಪರಿಸ್ಥಿತಿ ಆಗ್ತದೆ. ಸಂಪೂರ್ಣ ಸರ್ ಅವ್ರು ಕೂಡ.
ಹಾಂ
ನಮ್ಮ ನಾಳೆ ಏನು ಅಫ್ಜಲ್ಪುರ ತಾಲೂಕು ಸುಮಾರು ಒಂದು 40-45 ಹಳ್ಳ್ಯಾಗ ನಮ್ಮ ದಲಿತ ಸೇನೆ ಗ್ರಾಮ ಘಟಕದ ಎಲ್ಲ ಗ್ರಾಮ ಘಟಕದ ಅಧ್ಯಕ್ಷರಿಗೆ, ನಮ್ಮ ಪದಾಧಿಕಾರಿಗಳಿಗೆ ಈಗಾಗಲೇ ನಾವು ಫೋನ್ ಮುಖಾಂತರ ಹೇಳಿದೆವು, ನಾಳೆ ಏನಪ್ಪ ಅಂದ್ರೆ ನೀವು ಬರಬೇಕು, ಬಂದಿದ್ದ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು.
ಹ್ಞೂ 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 thank ಹ್ಞೂ ಹ್ಞೂ
ಮತ್ತೇನಪ್ಪ ಅಂದ್ರೆ ಈ ಕಾರ್ಯಕ್ರಮ ಒಂದು ವೇಳೆ ಭೀಮಾ ನದಿ ನೀರು ಬಿಡ್ಲಿಕ್ಕೆ ಅಂದ್ರೂ ಅವ್ರು ಫಸ್ಟ್ ಹೇಳ್ಯಾರ ಸರ್, ಉಪವಾಸ ಸತ್ಯಾಗ್ರಹ ನಾವು ಇಲ್ಲಿಗೆ ಕೈ ಬಿಡಲ್ಲ, ಸತ್ತ ಹೋಗಿ ನಾವು ಅಲ್ಲಿ ನೋಡ್ಕೊಂಡ್ ಬರ್ತೇವಪ್ಪ ಅಂದ್ರೆ ಅವ್ರ ಬಳಿ ಎಷ್ಟು ಗಟ್ಟಿತನ ಅದ, ಆ ಗಟ್ಟಿತನಕ್ಕೆ ಇವತ್ತು ನಾವು ಮೆಚ್ಚಿ ನಾವು ಸಂಪೂರ್ಣ ಇವತ್ತು ನಾವು ಅವ್ರಿಗೆ ಬೆಂಬಲ ಕೊಡ್ಲತ್ತೀವಿ.
ಹ್ಞೂ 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 ಹಾಂ ಹಾಂ ಹ್ಞೂ ವೀಕ್ಷಕರೇ, ನೋಡಿದ್ರಲ್ಲ, ಮನುಷ್ಯರಿಗೆ ಇಚ್ಛಾಶಕ್ತಿ ಇದ್ದರೆ ಏನೆಲ್ಲ ಬದಲಾವಣೆಗಳು ತರಬಹುದು ಅನ್ನೋದಕ್ಕೆ ಶಿವಕುಮಾರ್ ನಾಟಿಕರ್ ಅವರು ಉದಾಹರಣೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸುಮಾರು ರಾತ್ರಿ 1 ಗಂಟೆ ಆಗಿದೆ. ಸಾಕಷ್ಟು ಜನ ಇಲ್ಲಿ ಮಲ್ಕೊಂಡಿದ್ದಾರೆ. 15-20 ಜನ ಅವ್ರ ಬೆಂಬಲಿಗರು. ಯಾವುದೇ ರೀತಿ ಫಲಾಪೇಕ್ಷೆ ಇಲ್ಲದೆ ಅವರು ಬೆಂಬಲವನ್ನು ಸೂಚಿಸಿದ್ದೀವಿ. ನಾಳೆ ಇಡೀ ಪಟ್ಟಣ ಏನಪ್ಪಾ ಅಂತ ಕೇಳಿದ್ರೆ ಅವರಿಗೆ ಬೆಂಬಲವಾಗಿ ನಿಲ್ಲುತ್ತೆ. ಅವಶ್ಯಕತೆ ಇದೆ, ನೀರಿನ ಅವಶ್ಯಕತೆ ಇದೆ. ಅದನ್ನ ಅರ್ಥ ಮಾಡಿಕೊಂಡು ಜನ ಬೆಂಬಲಿಸೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಮುಂದೆ ಎಲ್ಲಿ ತನಕ ನಮಗೆ ನ್ಯಾಯ ಸಿಗುವುದಿಲ್ಲ ಅಲ್ಲಿ ತನಕ ಹೋರಾಟ ನಿಲ್ಲುವುದಿಲ್ಲ ಅಂತ ಈ ಸಂದರ್ಭದಲ್ಲಿ ಖಡಾಖಂಡಿತವಾಗಿ ಹೇಳ್ತಾ ಇದ್ದಾರೆ. ಮತ್ತೆ ಭೇಟಿ ಆಗ್ತೇನೆ. ನಮಸ್ಕಾರ.
ಶ್ರೀ ಸಾಯಿ ಅರ್ತ್ ಮೂವರ್ಸ್ ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಈ ಕಂಪನಿ ರೈತರ ಜಮೀನಿನಲ್ಲಿ ಕೃಷಿ ಹೊಂಡ ನಿರ್ಮಾಣ, ಬಾವಿ ನಿರ್ಮಾಣ, ಹೀಗೆ ರೈತರ ಜಮೀನಿನಲ್ಲಿ ಅತಿ ಕಡಿಮೆ ಬೆಲೆಗೆ ಸೇವೆ ಒದಗಿಸುತ್ತಿದ್ದಾರೆ. ಸುಮಾರು 200 ಕಿಲೋಮೀಟರ್ ವರೆಗೆ ಇವರು ತಮ್ಮ ಸೇವೆಯನ್ನ ನೀಡುತ್ತಿದ್ದು, ರೈತರು ಇದರ ಸದುಪಯೋಗ ಪಡೆದುಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ ಸಂತೋಷ್ ರಾವುತ್, ಮೊಬೈಲ್ ಸಂಖ್ಯೆ 9860163636. ಇಂದೇ ಸಂಪರ್ಕಿಸಿ.
नमस्ते, मैं संतोष मालिक, वो इटाची ओनर है। हमारा काम बावड़ी खोदने का है, कृषि होंडा भी करते हैं हम। हम कम से कम 100-200 किलोमीटर के बीच में कर दे सकते हैं और इसमें एजेंट फिजेंट कोई नहीं है। मैं एकदम कम से कम रेट में आपको करके देंगे। एकदम अच्छा क्वालिटी है। एक बार हमको मौका दीजिए, अच्छा करके देंगे।